ಮತದಾರರ ಜಾಗೃತಿ ಮತ್ತು ಸಹಿ ಅಭಿಯಾನ ಚಾಲನೆ ನೀಡಿದ ಸ್ವರೂಪ ಟೀಕೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಯುಕ್ತ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ಮತದಾರರ ಜಾಗೃತಿ ಮತ್ತು ಮಾನವ ಸರಪಳಿ ಹಾಗೂ ಸಹಿ ಸಂಗ್ರಹಣೆ ಅಭಿಯಾನವನ್ನ ಚುನಾವಣಾ ನೋಡಲ್ ಅಧಿಕಾರಿ ಸ್ವರೂಪ ಟೀಕೆರವರು ಚಾಲನೆ ನೀಡಿದರು. ಮತದಾನ ನಮ್ಮೆಲ್ಲರ ಹಕ್ಕು. ವಿದ್ಯಾರ್ಥಿಗಳು ತಮ್ಮ ಶಹರ ಹಾಗೂ ಗ್ರಾಮದ ಜನತೆಗೆ ಮತದಾನದ ಮಹತ್ವ ತಿಳಿಸಬೇಕು ಎಂದರು. ನಮ್ಮ ದೇಶದಲ್ಲಿ ಶೇಕಡ ಎಂಬತ್ತರಷ್ಟು ಯುವಕರು ಇದ್ದಾರೆ. ಯುವ ಜನರು ಚುನಾವಣೆಯಲ್ಲಿ ಮತದಾನ ಮಾಡಲು ಪ್ರತಿಯೊಬ್ಬರು ಭಾಗವಹಿಸಿ ಮತದಾನ ಜಾಗೃತಿ ಮೂಡಿಸಬೇಕು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆಯುಕ್ತರು ಮಾತನಾಡಿ, ಚುನಾವಣೆಯಲ್ಲಿ ಸಂಭ್ರಮದಿಂದ ಎಲ್ಲರೂ ಭಾಗವಹಿಸಿ ತಪ್ಪದೆ ಮತದಾನ ಮಾಡಬೇಕು ಎಂದು ಹೇಳಿದರು. ಕಲಾಭವನದಿಂದ ಹೊರಟು ಅಭಿಯಾನವು ಜುಬ್ಲಿ ಸರ್ಕಲ್ನಲ್ಲಿ ಮಾನವ ಸರಪಳಿಯನ್ನ ನಿರ್ಮಿಸುವುದರ ಮುಖಾಂತರ ಮತದಾರರ ಜಾಗೃತಿಯನ್ನ ಮೂಡಿಸಿದರು. ಎಲ್ಲ ವಿದ್ಯಾರ್ಥಿಗಳಿಗೆ ಮತದಾನದ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದರು. ನಂತರ ಅಂಜುಮನ್ ಕಾಲೇಜು ಸರ್ಕಲ್ ಸೇರಿದಂತೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದರು. ದೀಪಕ್ ಮಡಿವಾಳ್, ಮುಖ್ಯ ಯೋಜನಾ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮತ್ತು ಹೊಸಮನಿ ಪ್ರಕಾಶ್ ಎಚ್, ಅಂಜುಮನ್ ಕಾಲೇಜಿನ ಪ್ರಾಂಶುಪಾಲರಾದ doctor N M Makandar, doctor Srinivas S, Shri Hanumanth Gowda, doctor Nagaraj Gudgannavar, K M Sheikh ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಧಾರವಾಡ ಶಹರದ ಎಲ್ಲ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರು, ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಮತ್ತು ಕಾಲೇಜು ಶಿಕ್ಷಣ ಇಲಾಖೆಯ ಪ್ರಾದೇಶಿಕ ಕಚೇರಿ ಧಾರವಾಡ ಸಿಬ್ಬಂದಿ ವರ್ಗ ಭಾಗವಹಿಸಿ ಮತದಾನ ಜಾಗೃತಿ ಅಭಿಯಾನವನ್ನು ಯಶಸ್ವಿಗೊಳಿಸಿದರು.
ಇವತ್ತು ಮಾನವ ಸರಪಳಿ ಮತ್ತೆ ಆ, ಸಹಿ ಅಭಿಯಾನ ಹಮ್ಮಿಕೊಂಡಿದ್ದೀವಿ ಸ್ವೀಪ್ ಸಮಿತಿ ವತಿಯಿಂದ. ತಮ್ಮೆಲ್ರಿಗೂ ಗೊತ್ತಿರೋಂಗೆ ಏಳನೇ ತಾರೀಕು ಮೇರಂದು ನಮ್ಮ ಜಿಲ್ಲೆನಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದೆ. ಹೋದ್ ಸಲ ನಮ್ದು ಶೇಕಡ ಎಪ್ಪತ್ತಷ್ಟು ವೋಟರ್ ಟರ್ನ್ಔಟ್ ಇತ್ತು. ಈ ಸರ್ತಿ ಆದಷ್ಟು ಹೆಚ್ಚು ಮಾಡಬೇಕು, ನೂರಕ್ಕೂ ನೂರರಷ್ಟು ಮಾಡಬೇಕು, ಕನಿಷ್ಠ ಎಪ್ಪತ್ತೈದಾದ್ರೂ ಮಾಡಬೇಕು ಅನ್ನೋದು ಉದ್ದೇಶ. ಹಾಗಾಗಿ ನಿಮ್ಮೆಲ್ರದ್ದು ಸಪೋರ್ಟ್ ಕೇಳ್ ಕೇಳ್ಕೊತಾ ಇದ್ದೀವಿ. ತಾವೆಲ್ಲರೂ ತಮ್ಮ ಆ, ಮತ ಚಲಾವಣೆ ಮಾಡೋದಲ್ಲದೆ ತಮ್ಮ ಫ್ಯಾಮಿಲಿ, ಫ್ರೆಂಡ್ಸು, ಅಕ್ಕಪಕ್ಕದವರು ಎಲ್ಲರನ್ನೂ ಪ್ರೇರೇಪಿಸ್ಬೇಕು. ಈ ಒಂದು ವೋಟರ್ ಟರ್ನ್ಔಟ್ ನ ಹೆಚ್ಚಿಸೋದಕ್ಕೆ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅನ್ನೋದು ನಮ್ಮ ರಿಕ್ವೆಸ್ಟ್ ತಮ್ಮೆಲ್ಲರಿಂದ.
ಈಗ ಹೊಸ ಮತ ಮ- ಯುವ ಮತದಾರರು ಬಹಳಷ್ಟು ಜನ ನಿಮ್ಮ ಇನ್ಫ್ಲೂಯೆನ್ಸ್ ಸ್ಫಿಯರ್ ಅಲ್ಲಿ ಇರ್ತಾರೆ. ತಾವೆಲ್ಲ ಲೆಕ್ಚರರ್ಸ್ ಇದ್ದೀರಾ, ತಾವು ಹೇಳಿದ್ರೆ ಅವರು ಒಂದು ಇಂಪ್ಯಾಕ್ಟ್ ಆಗುತ್ತೆ ಅವ್ರಿಗೆ. ಸೊ ಅವ್ರ ಮೂಲಕ ನಮ್ಮಲ್ಲಿ ಸ್ವಲ್ಪ ಲೋ ವೋಟರ್ ಹೆಚ್ಚ ಇರೋದು ಅರ್ಬನ್ ಏರಿಯಾದಲ್ಲಿ, ಏನ್ ನಾವು ಅರ್ಬನ್ ಅಪತಿ ಅಂತೀವಿ. ಸೊ ಇದನ್ನ ಆ, ಹೊರಗೂಡಿಸೋದಕ್ಕೆ ವಿ- ನಾವು ನಮ್ಮ ಈ ಯುವ ಮತದಾರರ ಮತ್ತೆ ಅವ್ರ ಮೂಲಕ ಹೆಚ್ಚಾಗಿ ಆ, ಪ್ರೇರೇಪಣೆ ಮಾಡಿ ಅವ್ರ ಕೈಲಿ ಮಾಡಿಸ್ಬೇಕು. ತಾವೆಲ್ಲರೂ ಇದಕ್ಕೆ ಒಂದು ಇಂಪಾರ್ಟೆಂಟ್ ಪೀಪಲ್, ಇಂಪಾರ್ಟೆಂಟ್ ಇಂಪ್ಯಾಕ್ಟ್ ಮಾಡುವಂತ ಲೆಕ್ಚರರ್ಸು, ಕಾಲೇಜ್ ಸ್ಟೂಡೆಂಟ್ಸು ಮತ್ತೆ ಟೀಚರ್ಸು ಎಲ್ಲರೂ ಇದ್ದೀರಾ. ಸೊ ತಾವೆಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಕೋರ್ಕೋತಾ ಇದ್ದೀನಿ. ನಾವು ಎಲೆಕ್ಷನ್ ಕಮಿಷನ್ ವತಿಯಿಂದ ಬಹಳಷ್ಟು ಆಕ್ಟಿವಿಟೀಸ್ ಹಮ್ಮಿಕೊಂಡಿದ್ದೀವಿ. ಒಂದು ಮತದಾನ ಟೈಮಲ್ಲಿ ಒಂದು ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್, ನೀರಿನ ವ್ಯವಸ್ಥೆ ಆಗ್ಲಿ, ಶೌಚಾಲಯದ ವ್ಯವಸ್ಥೆ ಆಗ್ಲಿ, ಕೂತ್ಕೊಳ್ಳೋಕೆ ಆ, ಪಾಳೆ ಬರುತ್ತೆ ಅಂತ ಹೇಳಿ ಕೂತ್ಕೊಳ್ಳೋ ವ್ಯವಸ್ಥೆ, ಫ್ಯಾನು, ಲೈಟು, ಅದಲ್ಲದೆ ವೀಲ್ ಚೇರ್ ಆಗ್ಲಿ, ರ್ಯಾಂಪ್ ಆಗ್ಲಿ, ಪ್ರತಿಯೊಂದು ವ್ಯವಸ್ಥೆ ಮಾಡಿದೀವಿ. ವಾಲಂಟಿಯರ್ಸ್ ಇರ್ತಾರೆ. ಆ, ಮ- ಕೆಲವು ಎಲ್ಲಿ ಮೂ- ಮ- ಮೂರು ಅಥವಾ ಮೂರ್ ಮೂರಕ್ಕಿಂತ ಹೆಚ್ಚು ಮತಗಟ್ಟೆ ಇದೆ, ಆ ಆವರಣದಲ್ಲಿ ಒಂದು ಲೇಔಟ್ ಕೂಡ ಹಾಕಿದೀವಿ. ಅವಾಗ ನಿಮ್ಮ ಮತಗಟ್ಟೆ ಎಲ್ಲಿದೆ ಅಂತ ಹುಡ್ಕೋಕೆ ಸುಲಭ ಆಗ್ಲಿ ಅಂತ ಹೇಳಿ. ಸೊ ಈ ತರ ಹಲವಾರು ಕಾರ್ಯಕ್ರಮಗಳ ಮ- ನಮ್ ಹಮ್ಮಿಕೊಂಡಿದೀವಿ, ವಿನೂತನ ಕಾರ್ಯಕ್ರಮಗಳನ್ನು ಹಮ್ಕೋತಾ ಇದ್ದೀವಿ. ಬಟ್ ಮತಗಟ್ಟೆ ಚೇಂಜ್ ಆಯ್ತು ಅಂತ ಅದಕ್ಕೆ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್, ಎಲ್ಲರೂ ವೋಟರ್ I D ಹಾಕಿದ್ರೆ ವಿ ಎಚ್ ಆಪ್ ಇದೆ, ನೈನ್ಟೀನ್ ಫಿಫ್ಟಿ ಇದೆ. ನಿಮ್ಗೆ ಏನೇ ಸಮಸ್ಯೆ ಆದರೂ ನಿಮ್ಗೆ ನೈನ್ಟೀನ್ ಫಿಫ್ಟಿನಲ್ಲಿ ಕರೆ ಕೊಡಿ, ತಿಳ್ಕೊಳ್ಳಿ ಮಾಹಿತಿನ, ಇಲ್ಲ ವಿ ಎಚ್ ಆಪ್ ಅಲ್ಲಿ ಹುಡುಕೊಳ್ಳಿ. ನಿಮ್ ವೋಟರ್ I D number ಹಾಕಿದ್ರೆ ನಿಮ್ಗೆ ಮತಗಟ್ಟೆ ಯಾವ್ದು ಅಂತ ನಂಬರ್ ಬರುತ್ತೆ. ಅದು ಲಾಸ್ಟ್ ಟೈಮ್ಗೆ ಭಿನ್ನವಾಗಿ ಇರಬಹುದು, ಅದು ಸ್ವಲ್ಪ ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡು ಆ ಮತಗಟ್ಟೆಗೆನೆ ಹೋಗಿ. ಲಾಸ್ಟ್ ಟೈಮ್ ಸುಮಾರು ಜನ ಈ ತರ ಹೇಳಿದ್ರು ನಾವು ಮಾತಾಡಿದಾಗ ಏನಕ್ಕೆ ಅಂತ. ಸೊ ದಯವಿಟ್ಟು ನಿಮ್ಮ ಪೋಲಿಂಗ್ ಸ್ಟೇಷನ್ ನ ಖಚಿತಪಡಿಸ್ಕೊಳ್ಳಿ. ವೋಟರ್ ಸ್ಲಿಪ್ ವೋಟರ್ ಸ್ಲಿಪ್ ನ ಬಿ ಎಲ್ ಒಗಳು ಕೊಡ್ತಾರೆ, ನೀವುಗಳನ್ನು ತಗೋತಿದ್ದೀರಾ, ಆದ್ರೆ ಅದನ್ನ ಗಮನಿಸ್ತಾ ಇಲ್ಲ. ಸೊ ದಯವಿಟ್ಟು ಗಮನಿಸಿ, ಅದೇ ಮತಗಟ್ಟೆಗೆ ಹೋಗಿ. ನಿಮ್ಗೆ ಎಲ್ಲಾ ಸೌಕರ್ಯಗಳು ಇದೆ, ಸಪೋರ್ಟಿವ್ ಆಗಿ ಎಲ್ಲಾ ಸಬ- ಸವಲತ್ತು ಸೌಲ ಸೌಕರ್ಯಗಳಲ್ಲಿದೆ. ಆ, ನಿಮ್ಮ ಪೋಲಿಂಗ್ ಸ್ಟೇಷನ್ ಖಚಿತಪಡಿಸ್ಕೊಂಡು ಹೋಗಿ.
ಸ್ವೀಪ್ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂತಹ ಸಿ ಒ ಮೇಡಮ್ ರವರೇ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಲೆಕ್ಚರ್ ಹಾಗೂ ಎಲ್ಲ ಅಧಿಕಾರಿ ಮಿತ್ರರೇ, ಇವತ್ತು ಮಾನ್ಯ ಚುನಾವಣಾ ಆಯೋಗದ ನಿರ್ದೇಶನದಂತೆ ನಾವು ತಮಗೆಲ್ಲ ಗೊತ್ತಿದೆ, ಜನವರಿ ಇಪ್ಪತ್ತೆರಡರಿಂದ ನಾವು ಏನಂತ ಹೇಳಿದ್ರೆ ಮದರ್ ರೋಲ್ ಅನ್ನ ಫೈನಲ್ ಮಾಡಿದೀವಿ. ಅಂತಂದ್ರೆ ಮತದಾರ ಪಟ್ಟಿಯನ್ನು ಸಿದ್ಧಪಡಿಸಿದೀವಿ. ಮತದಾರ ಪಟ್ಟಿಯಲ್ಲಿ ಬಹಳ ಹೆಲ್ದಿ ಆಗಿರ್ತಕ್ಕಂಥ ಮತದಾರ ಪಟ್ಟಿಯನ್ನು ಸಿದ್ಧಪಡಿಸಿದೀವಿ. ನಮ್ಮ ಎಂಟೈರ್ ಡಿಸ್ಟ್ರಿಕ್ಟ್ ಇರ್ಬೋದು ಅಥವಾ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಏನು ಆ, ಒಟ್ಟು ಮತಕ್ಷೇತ್ರಗಳಲ್ಲಿ ಏನು ಮತದಾರರಿದ್ದಾರೆ, ಅದರಲ್ಲಿ ಅಡಿಷನ್ಸ್ ಇರ್ಬೋದು, ಡಿಲಿಷನ್ಸ್ ಇರ್ಬೋದು, ಕರೆಕ್ಷನ್ಸ್ ಇರ್ಬೋದು, ಮೈಗ್ರೇಷನ್ ಇರ್ಬೋದು, ಎಲ್ಲವನ್ನ ತೆಗೆದು ಹೆಲ್ದಿ ಆಗಿರ್ತಕ್ಕಂಥ ಮತದಾರ ಪಟ್ಟಿಯನ್ನು ನಾವು ಈಗಾಗಲೇ ತಯಾರು ಮಾಡ್ಕೊಂಡಿದೀವಿ. ಅದ್ರ ಜೊತೆಗೆ ಈಗಾಗಲೇ ಮೇಡಮ್ ಹೇಳಿದಂತೆ ಏನಂತ ಹೇಳಿದ್ರೆ, ನಮ್ಮ ಎಲ್ಲ ಜಿಲ್ಲೆಯಾದ್ಯಂತ ಹಾಗೂ ಮಹಾನಗರ ಪಾಲಿಕೆಯ ಒಂದು ವ್ಯಾಪ್ತಿಯಲ್ಲಿ ಈ ಏನು ಮತಗಟ್ಟೆಗಳಲ್ಲಿ ನಾವು ಏನು ಮಿನಿಮಮ್ ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟಿ ಅಂತ ಏನ್ ಹೇಳ್ತೀವಿ, ಎಲ್ಲವಾಗಿರ್ತಕ್ಕಂಥ ಒಂದು ಸುವ್ಯವಸ್ಥಿತವಾಗಿ ನಾವು ಅರೇಂಜ್ಮೆಂಟ್ ಮಾಡ್ಕೊಂಡಿದೀವಿ. ರ್ಯಾಂಪ್ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಟಾಯ್ಲೆಟ್ ಫೆಸಿಲಿಟಿ ಇರ್ಬೋದು, ಆಮೇಲೆ ವಿದ್ಯುತ್ ಸಂಪರ್ಕ ಇರ್ಬೋದು, ಇವೆಲ್ಲದರ ಬಗ್ಗೆ ನಾವು ಗಮನ ಹರಿಸಿದೀವಿ. ಆಮೇಲೆ ಮೊನ್ನೆ ಚುನಾವಣೆ ಆಯೋಗದ ನಿರ್ದೇಶನದಂತೆ ಏನು ಮತದಾರರು ಬರ್ತಾರೆ, ಬಂದಾಗ ಅಲ್ಲಿ ಕ್ಯೂ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಮತದಾರ ಬಂದಾಗ ನೀಟಾಗಿ ಕೂತ್ಕೊಳ್ಳಿಕ್ಕೆ ವೇಟಿಂಗ್ ರೂಮ್ಸ್ ಗಳಿರ್ಬೋದು, ಆಮೇಲೆ ಹೊರಗಡೆ ಏನಂತ ಹೇಳಿದ್ರೆ ಕ್ಯೂ ಮ್ಯಾನೇಜ್ಮೆಂಟ್ಗೆ ನಾವು ಶೇಡ್ ಅನ್ನು ಹಾಕ್ತಾ ಇರ್ತಕ್ಕಂಥದ್ದು, ಇವೆಲ್ಲವನ್ನ ಅಚ್ಚುಕಟ್ಟಾಗಿ ನಾವೆಲ್ಲ ಜಿಲ್ಲಾಡಳಿತದಿಂದ ಮಾಡ್ಕೊಂಡಿದೀವಿ. ಅದ ಅದರಂತೆ ಏನಂತ ಹೇಳಿದ್ರೆ ನಾವೆಲ್ಲ ನಮ್ಮ ಒಂದು ಜವಾಬ್ದಾರಿ ಏನಂತ ಹೇಳಿದ್ರೆ, ನಾವೇನು ಎಲೆಕ್ಷನ್ ಕಮಿಷನ್ ಮಾರ್ಗದರ್ಶನದಂತೆ ಏನ್ ಮಾಡಿದೀವಿ, ಏನ್ ಫೆಸಿಲಿಟಿ ಮಾಡಿದೀವಿ, ಅದನ್ನೆಲ್ಲ ನಾವು ಮತದಾರರಿಗೆ ನಾವು ಈಗ ಮನೆ ಮನೆಗೆ ತೆರಳಿ ಸಹಿತ ನಾವು ಅದನ್ನ ಕ್ಯಾಂಪೇನ್ ಮೂಲಕ ತಿಳಿಸ್ತಾ ಇದ್ದೀವಿ. ಹಾಗಾಗಿ ಯಾರು ಸಹಿತ ಮತದಾನದಿಂದ ವಂಚನೆ ಆಗ್ಬಾರ್ದು, ಎಲ್ಲರಿಗೂ ಇದು ಮತದಾನದ ಅರಿವು ಮೂಡ್ಬೇಕನ್ನೋ ನಿಟ್ಟಿನಲ್ಲಿ ನಾವು ಎಲ್ಲಾ ಪ್ರಯತ್ನಗಳನ್ನ ಜಿಲ್ಲಾಡಳಿತದಿಂದ ಹಾಗೂ ಜಿಲ್ಲಾ ಪಂಚಾಯತ್ ವತಿಯಿಂದ ಮಾಡ್ತಾ ಇದ್ದೀವಿ, ಕಾರ್ಪೊರೇಷನ್ ವತಿಯಿಂದ ಮಾಡ್ತಾ ಇದ್ದೀವಿ. ಅದರಂತೆ ನಾವು ಮುಖ್ಯವಾಗಿ ಆ ಯಂಗ್ ವೋಟರ್ಸ್ಗೆ, ಆಮೇಲೆ ಏಯ್ಟಿ ಫೈವ್ ಪ್ಲಸ್ ವೋಟರ್ಸ್ಗೆ, ಆಮೇಲೆ ಪಿ ಡಬ್ಲ್ಯೂ ಡಿ ವೋಟರ್ಸ್ಗೆ ವಿಶೇಷವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಸಹಿತ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಪೋಸ್ಟಲ್ ಬ್ಯಾಲೆಟ್ ಅನ್ನ ಇಶ್ಯೂ ಮಾಡ್ತಾ ಇದ್ದೀವಿ. ಅಲ್ಲಿ ಯಾರು ಮತಗಟ್ಟೆಗಳಿಗೆ ಬಂದು ವೋಟ್ ಮಾಡ್ತಾರೆ ಅದನ್ನ ಲಿಸ್ಟ್ ತಗೊಂತಾ ಇದೀವಿ. ಯಾರು ಅಲ್ಲೇ ವೋಟ್ ಮಾಡ್ತಾರೆ ಹೋಮ್ ಹೋಮ್ ವೋಟಿಂಗ್ ಫೆಸಿಲಿಟಿಯನ್ನು ಸಹಿತ ಕೊಡ್ತಾ ಇದೀವಿ. ಅದಕ್ಕೋಸ್ಕರ ತಮ್ಮ ಮೂಲಕ ನಾವು ಎಲ್ಲ ಜಿಲ್ಲಾದ್ಯಂತ ಕರೆ ಕೊಡೋದು ಏನಂತ ಹೇಳಿದ್ರೆ, ಪ್ರತಿಯೊಬ್ಬ ಮತದಾರರು ಈ ಒಂದು ಡೆಮಾಕ್ರಸಿ ಫೆಸ್ಟಿವಲ್ ಅಲ್ಲಿ ಭಾಗವಹಿಸಬೇಕು, ಇದನ್ನ ಈ ಒಂದು ಚುನಾವಣೆಯನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೇನೆ.
ಹಾಗೂ ಸ್ವೀಪ್ ಸಮಿತಿ ಧಾರವಾಡ ವತಿಯಿಂದ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸುತ್ತಾ, ಇವತ್ತು ಈ ಸಭೆಯ ಈ ರ್ಯಾಲಿಯ ಉದ್ದೇಶ ತಮ್ಮೆಲ್ಲರೂ ಗುರ್ತದೆ. ಎಲ್ಲೆಂದೇ ಒಂದು ಹಾಡು ಕೇಳ್ತಾ ಇದ್ದೀರಿ, ಚುನಾವಣೆ ಪರ್ವ ದೇಶದ ಗರ್ವ ಅಂತ ಹೇಳಿ. ಯಾಕಂದ್ರೆ ಮೇ ಏಳನೇ ತಾರೀಕಿಗೆ ನಾವು ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದೀವಿ. ಮೋಸ್ಟ್ಲಿ ಡಿಗ್ರಿ ಕಾಲೇಜ್ ಎಲ್ಲ ಮಕ್ಕಳು ಮತದಾರರು ಇರಬಹುದು, ಇಲ್ಲದೇ ಇದ್ದವರು ಇರಬಹುದು. Those are below eighteen ಇಲ್ಲ, ಬಟ್ ನಿಮ್ ಮನೆಯಲ್ಲಿದ್ದವರು ಎಲ್ಲರೂ ಮತದಾರರಿದ್ದಾರೆ. ಅವರಲ್ಲಿ ನೀವು ಅರಿವು ಮೂಡಿಸುವ ಉದ್ದೇಶದಿಂದ ಮಾತ್ರ ಇದು ನಾವು ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ. ಉದ್ದೇಶ ಏನಪ್ಪಾ ಅಂತಂದ್ರೆ, ಮನೆಯಲ್ಲಿ ಇರುವಂತ ಎಲ್ಲಾ ಗಣ್ಯ ವ್ಯಕ್ತಿಗಳು ತಮ್ಮ ಪಾಲಕರಿಗೆ ತಿಳಿಸಿ ಮತವನ್ನು ಚಲಾಯಿಸಬೇಕು. ಅಕ್ಕಪಕ್ಕದ ಇಲ್ಲಿರುವುದಾರು ಅವ್ರಿಗೂ ಸಹ ಹೇಳಬೇಕು, ನಿಮ್ಮ ಕಾಲೇಜ್ ಲೆಕ್ಚರ್ಸ್ ಹೇಳಬೇಕು, ಓಣಿಯಲ್ಲಿರುವಂತಹ ಎಲ್ಲಾ ಜನರಿಗೆ ಎಲ್ಲಾ ಜನರಿಗೆ ಹೇಳಬೇಕು. ಈ ಒಂದು ಉದ್ದೇಶದಿಂದ ಈ ಒಂದು ರ್ಯಾಲಿಯನ್ನು ಮಾಡ್ತಾ ಇದೀವಿ. ಸರ್, ಇದು ಮಾಡಿದ ನಂತರ ನಮ್ ಕೆಲಸ ಮುಗಿತೇನ್ರಿ? ಇಲ್ಲ, ಮುಗಿಲಿಲ್ಲ. ಇವತ್ತು ಚಾಲು ಆತು ನಿಮ್ದು ಕೆಲಸ. ನೀವು ಇದಕ್ಕೆ ಮೇಲೆ ಕಾಲೇಜಿಗೆ ಹೋಗಿ ಏನ್ ಮಾಡ್ಬೇಕು, ತಮ್ಮ ಕಾಲೇಜಿನಲ್ಲಿ, because you all are campus ambassadors. ಪ್ರತಿಯೊಂದು ಡಿಗ್ರಿ ಕಾಲೇಜಿನಲ್ಲಿ ನಾವೇನ್ ಮಾಡಿವಿ, ಎರಡು ರಾಯಭಾರಿಗಳನ್ನು ನಾವು ಆಯ್ಕೆ ಮಾಡಿದ್ದೀವಿ. ನೀವು ರಾಯಭಾರಿಯಾಗಿ ತಮ್ಮ ಕಾಲೇಜಿನಲ್ಲಿ ಬೇಕಾದಷ್ಟು ಕಾರ್ಯಕ್ರಮ ಮಾಡಬಹುದು. That is irrelated to any political party. ಯಾವುದೇ ಪಾರ್ಟಿಗೆ ಸಂಬಂಧವಿಲ್ಲದೆ ನೀವು ಪ್ರಚಾರವನ್ನು ಮಾಡಬೇಕು. ನಮ್ದು ಉದ್ದೇಶ ಅಷ್ಟೇ, ಕಡ್ಡಾಯವಾಗಿ ಮತ ಚಲಾಯಿಸಿ, ಮತ ಹಾಕೋಣ ಬನ್ನಿ, ನಾವು ನೀವು ಎಲ್ಲರೂ ಕೂಡಿ ಮತ ಚಲಾಯಿಸೋಣ ಅಂತೇಳಿ ಆ ಒಂದು ಉದ್ದೇಶದಿಂದ ಜನರಲ್ಲಿ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮ ಇದಾಗಿದೆ. ಯಾಕಂದ್ರೆ ಕನಿಷ್ಠ ನೀವು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಮ್ಯಾಕ್ಸಿಮಮ್ ಥೌಸಂಡ್ಸ್ ಆಫ್ ಸ್ಟೂಡೆಂಟ್ಸ್ ನೀವು ಅದೀರಿ. ಒಬ್ಬರ ಮನೆಯಲ್ಲಿ ಐದು ಮತ ಇದಾವಂದ್ರೆ ಕನಿಷ್ಠ ಒಂದು ಐವತ್ತು ಸಾವಿರ ಮತದಾರರ ನೀವು ಆ, ದೇವರು ಅಂತ ನಾನು ನಿಮ್ಗೆ ಹೇಳ್ತೇನೆ. ಹಂಗಿದ್ದಾಗ ದಯಮಾಡಿ ಎಲ್ಲರೂ ಮತ ಚಲಾಯಿಸಬೇಕು, ಕಡ್ಡಾಯವಾಗಿ ಮತ ಚಲಾಯಿಸೋಣ ಅಂತೇಳಿ ಆ ಒಂದು ಉದ್ದೇಶದಿಂದ ಏನ್ ಮಾಡಿದೀವಿ ನಾವು ಇವತ್ತು ಆ, ನಮ್ಮ ಕಾಲೇಜಿಯೇಟ್ ಎಜುಕೇಶನ್ ಅವರಿಗೆ ಈ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ.
ಎಲ್ಲರೂ ತಪ್ಪದೆ ಮತದಾನ ಮಾಡ್ಬೇಕನ್ನುವಂಥದ್ದು, ಆ ಒಂದು ಅವೇರ್ನೆಸ್ ಅನ್ನ ನಮ್ಮ ಮನೆಯಲ್ಲಿ ಜೊತೆಗೆ ನಾವಿರುವಂತ ಒಂದು ಏರಿಯಾದಲ್ಲಿ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಅನ್ನ ಮೂಡಿಸಿ ಎಲ್ಲರೂ ಕಂಪಲ್ಸರಿ ತಪ್ಪದೇನೆ ಬಂದು ಮತದಾನ ಮಾಡ್ಬೇಕನ್ನುವಂಥದ್ದು. ಯಾಕಂದ್ರೆ ನಮಗೆಲ್ಲ ಗೊತ್ತಿದೆ, ಡೆಮೋಕ್ರಸಿಯಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಮತ ಬರಬೇಕು ಅಂತ. ಈಗಿನ ನಮ್ಮ ಮತದಾನದ ಒಂದು ಪರ್ಸೆಂಟೇಜ್ ಅನ್ನ ನೋಡಿದ್ರೆ ಐವತ್ತು, ಐವತ್ತೈದು, ಅರವತ್ತು ಪರ್ಸೆಂಟ್ ಮತದಾನ ಆಗುತ್ತೆ. ಆ ಅರವತ್ತು ಪರ್ಸೆಂಟ್ ಮತದಾನದಲ್ಲಿ ನಾಲ್ಕು ಜನ ಕ್ಯಾಂಡಿಡೇಟ್ಸ್ ಆ ಅದನ್ನ ಹಂಚ್ಕೊಳ್ತಾರೆ. ಒಂದು ಇಪ್ಪತ್ತು, ಇಪ್ಪತ್ತೆರಡು ಪರ್ಸೆಂಟ್ ಮತ ತಗೊಂಡವರು ಏನಾಗ್ಬಿಡ್ತಾರೆ ಅಂತಂದ್ರೆ ನಮ್ಮ ಪ್ರತಿನಿಧಿಗಳಾಗ್ತಾರೆ. Out of hundred twenty two ಜನ ವೋಟ್ ಮಾಡಿರ್ತಾರೆ. ಆದ್ರೂ ನಾವು ಅವರನ್ನ ನಮ್ಮ ನೂರು ಜನದ ಪ್ರತಿನಿಧಿಯಾಗಿ ನಾವು ಒಪ್ಕೊಳ್ತೀವಿ ಅಂತ ಒಂದು ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಸೊ ಅದೆಲ್ಲ ಹೋಗ್ಬೇಕು. ಅದು ಹೋಗ್ಬೇಕು ಅಂತಂದ್ರೆ ಎಲ್ಲರೂ ತಪ್ಪದೆ ಮತದಾನ ಮಾಡ್ಬೇಕು. ಇರೋ ವೋಟ್ಗಳಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ತಗೊಂಡಾಗ ಮಾತ್ರ ಡೆಮೋಕ್ರಸಿ ಅನ್ನೋದು ಏನಾಗುತ್ತೆ, ಒಂದು ಸಕ್ಸಸ್ಫುಲ್ ಆಗಿ ಅದು ಆ, ಗೊತ್ತಾಗುತ್ತೆ. ಸೊ ಹಾಗಾಗಿ ಈಗಿರುವಂತ ಈ ಒಂದು ಸ್ಥಿತಿ ಬದಲಾವಣೆ ಆಗ್ಬೇಕು ಅಂತಂದ್ರೆ ಎಲ್ಲರೂ ಮತದಾನ ಮಾಡ್ಬೇಕು. ಮಾಡೋದ್ರ ಜೊತೆಗೆ ಗೊತ್ತಿಲ್ಲದೆ ಇರುವಂತ ತಮ್ಮ ಪಕ್ಕದಲ್ಲಿರುವಂತ ಜನಗಳಿಗೂ ಕೂಡ ಅದ್ರ ಬಗ್ಗೆ ತಿಳುವಳಿಕೆ ಕೊಡ್ಬೇಕು. ಆ ಕೆಲಸ ತಾವೆಲ್ಲ ಮಾಡ್ತೀರಿ ಅಂತ ಅಂದ್ಕೊಂಡು.
ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಿಸಲಿಕ್ಕೆ ಬಂದೀವಿ. ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ನಾವೆಲ್ಲರೂ ಕಡ್ಡಾಯವಾಗಿ ಭಾಗವಹಿಸಬೇಕಾಗಿದೆ. ಭಾರತ ಒಂದೂರ ನಲವತ್ತಕ್ಕಿಂತ ಹೆಚ್ಚು ಕೋಟಿ ಜನಸಂಖ್ಯೆ ಉಳ್ಳ ದೇಶ. ನಮ್ಮದೇ ಆದ ಸಂವಿಧಾನ ಇದೆ, ನಮ್ಮದೇ ಆದ ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯನ್ನು ನಾವು ಕಟ್ಕೊಳ್ಬೇಕಾಗಿದೆ. ಆ ವ್ಯವಸ್ಥೆಯನ್ನು ಕಟ್ಕೊಳ್ಬೇಕಾಗಿದೆ ಕಟ್ಕೊಳ್ಬೇಕಾದ್ರೆ ಅದರಲ್ಲಿ ಪ್ರಮುಖವಾಗಿ ಮತದಾನದ ಮೂಲಕ ನಾವು ನಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿಕೊಂಡು ಆ ಮೂಲಕ ಸರ್ಕಾರವನ್ನು ಸ್ಥಾಪನೆ ಮಾಡಿಕೊಂಡು ಆ ಮೂಲಕ ನಮ್ಮ ಭಾರತದ ವ್ಯವಸ್ಥೆಯನ್ನು ಕಟ್ಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಮತದಾನ ಅತ್ಯಂತ ಪವಿತ್ರ ಪವಿತ್ರವಾದದ್ದು. ನಮಗೆ ಮತದಾನ ಹಕ್ಕಿದೆ, ಆದರೆ ಅದರ ಬಗ್ಗೆ ನಮಗೆ ಜಾಗೃತಿ ಇಲ್ಲ. ಆ ಹಕ್ಕನ್ನು ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ ಕಳ್ಕೊಳ್ತಾ ಇದ್ದೇವೆ. ನಮ್ಮ ದೇಶದಲ್ಲಿ ನೂರಕ್ಕೆ ಎಂಬತ್ತರಷ್ಟು ಜನರು ಮತದಾನದ ಮಹತ್ವದ ಬಗ್ಗೆ ಗೊತ್ತಿಲ್ಲ, ಅಜ್ಞಾನಿಗಳಾಗಿದ್ದಾರೆ. ಹಾಗಾಗಿ ಅವ್ರು ಮತದಾನ ಬಂದಾಗ ಯಾರಿಗೋ ಒಬ್ಬರು ಊರ್ ಮುಖಂಡ ಹೇಳ್ತಾರೆ, ಅವ್ರಿಗೆ ಹೋಗಿ ಓಟ್ ಹಾಕ್ಬಿಡ್ತಾರೆ. ಆ ನಂತರ ಪ್ರತಿನಿಧಿ ಆಯ್ಕೆ ಹಾಕ್ತಾರೆ.
ಆ ನಂತರ ಪ- ಆಗುವಂತ ಪರಿಣಾಮಗಳನ್ನ ಅವರು ಪಶ್ಚಾತ್ತಾಪ ಪಡ್ತಾರೆ. ಆ ನಿಟ್ಟಿನಲ್ಲಿ ಮತದಾನ ಮಾಡುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ಹಕ್ಕು ನಮ್ಮ ಕೈಗೆ ಇರುತ್ತ. ಮತದಾನ ಮಾಡಿದ ನಂತರ ಆ ಹಕ್ಕು ಕಳ್ಕೊಂಡ ನಂತರ ಅದು ಸಿಗೋದಿಲ್ಲ. ಅದು ಐದು ವರ್ಷದ ತನಕನೂ ಆ ಹಕ್ಕನ್ನು ನಾವು ಪಡ್ಕೊಳ್ಳಿಕ್ ಆಗೋದಿಲ್ಲ. ಐದು ವರ್ಷಕ್ಕೆ ಒಮ್ಮೆ ನಮ್ಗೆ ಆ ಹಕ್ಕು ಸಿಗ್ತದ. ಆ ನಿಟ್ಟಿನಲ್ಲಿ ಉತ್ತಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ. ದೇಶ ಸದೃಢವಾಗಿರ್ಬೇಕು, ಯುವಕರು ಸದೃಢವಾಗಿರ್ಬೇಕು. ಸದೃಢ ಯುವಕರನ್ನು ಕಟ್ಟಬೇಕಾದ್ರೆ ಸದೃಢ ಸರ್ಕಾರನೂ ಬೇಕು. ಸದೃಢ ಸರ್ಕಾರವನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ನಾವು ಉತ್ತಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಯೋಚಿಸಿ, ಮತ್ತೊಮ್ಮೆ ಯೋಚಿಸಿ ಮತದಾನ ಮಾಡಬೇಕು. ಜೊತೆಗೆ ನಾವಷ್ಟೇ ಮತದಾನ ಮಾಡಿದ್ರೆ ಸಾಲದು, ನಮ್ಮ ಎಲ್ಲ ಸಂಬಂಧಿಕರು ಸಂಬಂಧಿಗಳು ಮತದಾನ ಮಾಡಬೇಕು, ನೆರೆಹೊರೆಯವರು ಮತದಾನ ಮಾಡಬೇಕು, ಗೆಳೆಯರು ಮತದಾನ ಮಾಡಬೇಕು. ಆ ನಿಟ್ಟಿನಲ್ಲಿ ನೀವುಗಳು ರೂವಾರಿಗಳಾಗಬೇಕು. ನೀವುಗಳು ಯುವಕರಲ್ಲಿ ಪ್ರೇರೇಪಿಸಿ, ನಿಮ್ಮ ಗೆಳೆಯರನ್ನು ಪ್ರೇರೇಪಿಸಿ ಮತದಾನ ನೂರಕ್ಕೆ ನೂರರಷ್ಟು ಆಗುವಂತೆ ನೋಡ್ಕೊಳ್ಬೇಕು. ಆ ಮೂಲಕ ನಾವು ಸದೃಢ ಭಾರತವನ್ನು ಕಟ್ಟಬಹುದಾಗಿದೆ. ನಾವು ವಿಶ್ವಕ್ಕೆ ಒಂದು ಮೆಸೇಜ್ ಕೊಡಬಹುದಾಗಿದೆ. ಈಗಾಗಲೇ ಸರ್ ಹೇಳಿದ್ರು, ಇಪ್ಪತ್ತೆರಡು ಪರ್ಸೆಂಟ್ ವೋಟ್ ತಗೊಂಡವರು ಸಹಿತ ಆಯ್ಕೆ ಹಾಕೊಳ್ತಾರಂತ. ಅದು ನಮ್ಮ ಏನ ತೋರಿಸ್ತದ ಅಂದ್ರೆ ವಿಶ್ವಕ್ಕೆ ಮತ್ತೊಂದು ಬೇರೆ ಅರ್ಥ ತೋರಿಸ್ತದ. ಹಾಗಾಗಿ ನಮ್ಮ ಪ್ರತಿನಿಧಿಗಳು ನೂರಕ್ಕೆ ಐವತ್ತಕ್ಕಿಂತ ಹೆಚ್ಚು ಪ್ರ- ಮ- ಮತ ಪಡ್ಕೊಂಡವ್ರು ಇರ್ಬೇಕು. ನೂರಕ್ಕ ಕನಿಷ್ಠ ಐವತ್ತೊಂದು ಪರ್ಸೆಂಟ್ ಮತ ಪಡ್ಕೊಂಡವ್ರಿದ್ರೆ ನಮ್ಮ ಆಯ್ಕೆ ಸ- ಸರಿಯಾಗಿರುತ್ತಾನೋ ಎಂಬುದಾಗಿ ಹೇಳ್ತಾ ಇದ್ದೀನಿ. ಆ ಕಾರಣದಿಂದ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡೋಣ, ಮತವರನ್ನು ಮತದಾನ ಮಾಡುವಂತೆ ಪ್ರೇರೇಪಿಸೋಣ. ಆ ಮೂಲಕ ನಾವು ನಮ್ಮ ಭಾರತವನ್ನು ಸದೃಢವಾಗಿ ಕಟ್ಟೋಣ ಎಂಬುದಾಗಿ ಈ ಮ- ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ಲ.
ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಬಯಸುತ್ತಾ, ಮಕ್ಕಳು ಲೈನ್ ನಲ್ಲಿ ಸರಿಯಾಗಿ ಬರಬೇಕು, ಲೈನ್ ಮಿಸ್ ಮಾಡ್ಕೋಬಾರ್ದು. ಇಲ್ಲಿ ನಾವು ನೇರವಾಗಿ ಜುಬ್ಲಿ ಸರ್ಕಲ್, ಜುಬ್ಲಿ ಸರ್ಕಲ್ ಅಲ್ಲಿ ಮಾನವ ಸರಪಳಿ ಆಗ್ತದೆ. ತದನಂತರ ಮತ್ತೆ ನಮ್ಮ ಇದೇ ರ್ಯಾಲಿ ಮುಖಾಂತರ ನಾವು ಅಂಜುಮನ್ ಸರ್ಕಲ್ ಹೋಗ್ತೀವಿ. ಅಲ್ಲಿ ಸಹಿ ಅಭಿಯಾನ ಉದ್ಘಾಟನೆ ಮಾಡಿದ ನಂತರ ಅಲ್ಲಿ ನಮ್ಗೆ ತಿಳಿಸಿದ್ದೇನೆ, ಸಹಿ ಮಾಡಬೇಕು, ಡೇಟ್ ಹಾಕ್ಬೇಕು, ಉತ್ತಮವಾದ ಕೊಟೇಶನ್ ಬರೀಬೇಕು. ವಿಶ್ವಾಸವುಳ್ಳ
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು
ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರ. ಜೈ ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ನೇರವಾಗಿ ಅದೇ ರ್ಯಾಲಿ ಮುಖಾಂತರ ನಾವು ಅಂಜುಮನ್ ಸರ್ಕಲ್ ತನಕ ಹೋಗ್ತಾ ಇದ್ದೀವಿ. ದಯವಿಟ್ಟು ಫಾಲೋ ಮಾಡಿ ಪ್ಲೀಸ್.
ಬನ್ನಿ, ಓಟ್ ಮಾಡೋಣ, ಬನ್ನಿ ಓಟು ಮಾಡೋಣ.